ಪರಿಶ್ರಮದ ಹಣ ಶಾಶ್ವತ, ಅನ್ಯಾಯದ ಹಣ ನಶ್ವರ. ಗಳತಗಾದಲ್ಲಿ ಬಸವೇಶ್ವರ ಸಹಕಾರಿಯ ಶಾಖೆ ಉದ್ಘಾಟಿಸಿ ಪರಮಪೂಜ್ಯ ಮಹೇಶಾನಂದಜಿ ಸ್ವಾಮೀಜಿ ಅಭಿಮತ. ಹೌದು, ಸಮಾಜದಲ್ಲಿಂದು ಪ್ರತಿಯೊಬ್ಬರು ಬೆವರು ಸುರಿಸಿ ಗಳಿಸಿದ ಹಣ ಶಾಶ್ವತವಾಗಿರುತ್ತೆ. ಆದರೆ ಇನ್ನೊಬ್ಬರನ್ನು ನೋಯಿಸಿ ಕಣ್ಣೀರು ಹರಿಸಿದ ಹಣ ನಶ್ವರ ಎಂದು ಹಂಚಿನಾಳ ಮಠದ ಪರಮ ಪೂಜ್ಯ ಮಹೇಶಾನಂದ ಸ್ವಾಮೀಜಿಯವರು ಅಭಿಮತ ವ್ಯಕ್ತಪಡಿಸಿದ್ರು. NIPPANI ತಾಲೂಕಿನ ಗಳತಗಾ ಗ್ರಾಮದಲ್ಲಿ ಮಹಾತ್ಮ ಬಸವೇಶ್ವರ್ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ ಮೂವತ್ಮೂರನೇ ಶಾಖೆಯನ್ನು ಉದ್ಘಾಟಿಸಿ ಮಹೇಶಾನಂದಜಿ ಸ್ವಾಮೀಜಿಯವರು ಮಾತನಾಡುತ್ತಿದ್ದರು. ಪ್ರತಿಯೊಬ್ಬ ರೈತರು ಸಂಪಾದಿಸಿದ ಹಣ ಸುರಕ್ಷಿತವಾಗಿಡಲು ಬಸವೇಶ್ವರ ಸೌಹಾರ್ದ ಸಂಸ್ಥೆ ಅನುಕೂಲವಾಗಿದ್ದು, ಅಲ್ಪಾವಧಿಯಲ್ಲಿ ಪಾರದರ್ಶಕ ಆಡಳಿತ ಹಾಗೂ ಆತ್ಮವಿಶ್ವಾಸ ಸಂಪಾದಿಸಿದ ಬಸವೇಶ್ವರ ಸಂಸ್ಥೆಯಲ್ಲಿ ಇಡಬೇಕೆಂದು ತಿಳಿಸಿದರು. ಪ್ರಾರಂಭದಲ್ಲಿ ಸಂಸ್ಥೆಯ ಪ್ರೇರಕ ಇತ್ತೀಚೆಗಷ್ಟೇ ನಿಧನರಾದ ಚನ್ನಗೌಡ ಪಾಟೀಲ್ ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಶಾಲಾ ವಿದ್ಯಾರ್ಥಿಗಳಿಂದ ಸ್ವಾಗತ ಗೀತೆ, ವಚನ ಗಾಯನದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಚಂದ್ರನಾಡಿ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸ್ಥಾಪನೆಯಾದ ಈ ಸಂಸ್ಥೆ ಸದ್ಯ ನೂರ ಐವತ್ತೆರಡು ಕೋಟಿ ಸಂಗ್ರಹಿಸಿದ್ದು, ಮೂವತ್ಮೂರು ಶಾಖೆಗಳೊಂದಿಗೆ ಪ್ರಸಕ್ತ ವರ್ಷ ಹತ್ತು ಕೋಟಿ ಅರವತ್ತು ಲಕ್ಷ ರೂಪಾಯಿ ಲಾಭ ಪಡೆದುಕೊಂಡಿದೆ. ಅತಿ ಶೀಘ್ರದಲ್ಲಿಯೇ ಯಕ್ಸಂಬಾ ಮತ್ತು ಕುಗ್ನೊಳ್ಳಿಯಲ್ಲಿ ಶಾಖೆಗಳನ್ನು ತೆರೆಯಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪರಿಷತ್ ಸದಸ್ಯ ರಾಜೇಂದ್ರ ವಡ್ಡರ್, ಶ್ರೀಕಾಂತ್ ಪರಮನೆ, ಗಳತಗಾ ಶಾಖೆ ಅಧ್ಯಕ್ಷ ಅಜಿತ್ ತಹಶೀಲ್ದಾರ್, ಉಪಾಧ್ಯಕ್ಷ ಶ್ರೀಕಾಂತ್ ಚೌಗುಲೆ, ದಿಲೀಪ್ ಗಾಯಕ್ವಾಡ್ ಮಾತನಾಡಿದರು.
ಬಸವೇಶ್ವರ್ ಒಂದು ಬ್ಯಾಂಕಿನ ಮೂವತ್ಮೂರನೇ ಶಾಖೆಯನ್ನು ಗಳತಗದಲ್ಲಿ ಇವತ್ತು ನಮ್ಮೆಲ್ಲರ ಮಾರ್ಗದರ್ಶಕರು ಹಿರಿಯರಾಗಿರ್ತಕ್ಕಂಥ ಡಾಕ್ಟರ್ ಸಾಹೇಬರು ನೇತೃತ್ವದಲ್ಲಿ ಇವತ್ತು ಗಳತಗದಲ್ಲಿ ಮೂವತ್ಮೂರನೇ ಶಾಖೆ ಓಪನಿಂಗ್ ಆಗಿದೆ. ಅದಕ್ಕಾಗಿ ಗಳತಗದಲ್ಲಿರ್ತಕ್ಕಂಥ ಎಲ್ಲ ಒಂದು ಸಂಚಾಲಕರಿರ್ಬೋದು, ಗ್ರಾಮಸ್ಥರಿರ್ಬೋದು, ಎಲ್ಲರಿಗೂ ಕಳಕಳಿ ವಿನಂತಿ ಅಂದ್ರೆ ಈ ಒಂದು ಬಸವೇಶ್ವರ ಬ್ಯಾಂಕ್ ಎಲ್ಲ ಒಂದು ಯಾರಿಗಾದ್ರೂ ಒಂದು ಸಹಾಯ ಸಹಕಾರ ಮಾಡೋದ್ರಲ್ಲಿ ಹೆಸರುವಾಸಿಯಾಗಿದೆ. ಆ ಕಾರಣಕ್ಕಾಗಿ ಇದರ ಲಾಭವನ್ನು ಕೂಡ ಗಳತಗಾ ಗ್ರಾಮಸ್ಥರಿರ್ಬೋದು, ಸುತ್ತಮುತ್ತಲಿನ ಹಳ್ಳಿಯವರು ಪಡೆದುಕೊಳ್ಳಬೇಕು.
ಮೂವತ್ತ್ ಮೂರನೇ ಬ್ರಾಂಚ್ ಗದಗದಲ್ಲಿ ಶುರು ಮಾಡ್ತಾ ಇದ್ದೇವೆ. ಆ, ನಮಗನ್ನಿಸ್ತದ ನಮ್ಮ NIPPANI ಮತ್ತು ಗಳತಗಾ ಸಂಬಂಧ ಬಹಳ ವರ್ಷದಿಂದ ಇದಾವ. NIPPANI ಶಹರನು ಏನ ಇದೆ ಈಗ ಸದ್ಯನೇ ತಂಬಾಕು ವ್ಯಾಪಾರದೆಲ್ಲ ಮಾಡ್ತೇವೆ. ಅದ್ರ ಮೊದಲಿಂದ ನಾವು ಗಳತಗಾ ಜೊತೆ ಸಂಪರ್ಕದಲ್ಲೇ ಇದ್ದೇವೆ. ಅದ್ ಸಲುವಾಗಿ ನಂಗೆ ಅನಿಸ್ತೈತೆ ನಾವು ಬ್ರಾಂಚ್ ಶುರು ಮಾಡೇವು.
ಹಣ ಒಳ್ಳೇದೈತಿ, ಆದ್ರೆ ವಿಪರೀತವಾಗಿ ಮಾಡಿದ ಬಳಿಕ ನಮ್ಮ ಜೀವನ ಸಹಿತ ಅದು ಕೆಡಿಸ್ತದೆ. ತಾಮ್ರದ ದುಡ್ಡ ತಾಯಿ ಮಕ್ಕಳನ್ನ ಕೆಡಿಸ್ತತ್ ಒಂದ್ ಮಾತು ಹೇಳ್ತಾರೆ. ಮಹಾಭಾರತದಿಂದ ದೊಡ್ಡ ದೊಡ್ಡ ಯುದ್ಧಗಳು ಯಾಕಾದ್ರಿ ಸ್ವಾಮೀಜಿ ಅಂದ್ರೆ ಒಂದಿಷ್ಟು ಭೂಮಿ ಸಲುವಾಗಿ.
ಭೂಮಿ ಸಲುವಾಗಿ ಅಲ್ಲ. ಇವತ್ತು ಅದೇ ಹಸ್ತಿನಾಪುರ ಸಿಂಹಾಸನದ ಮೇಲೆ ಧರ್ಮರಾಜನೂ ಇಲ್ಲ, ಮತ್ತೆ ಧೃತರಾಷ್ಟ್ರನ ಮಗ ಇವತ್ತಿನ ದಿನ ದುರ್ಯೋಧನನೂ ಇಲ್ಲ. ದುರ್ಯೋಧನನೂ ಹೋದ, ಧರ್ಮರಾಜನೂ ಹೋದ, ಸಿಂಹಾಸನೂ ಹೋಯ್ತು, ಭೂಮಿ ತಾಯಿ ಮಾತ್ರ ಯಾವಾಗಲೂ ಇಲ್ಲೇ ಐತಿ.
ಶಾಖಾ ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯ ಶಾಖೆಯ ಪ್ರತಾಪ್ ಪಟ್ಟಣ್ ಶೆಟ್ಟಿ, ಮಹೇಶ್ ಬಾಗೇವಾಡಿ, ಅಶೋಕ್ ಲಿಗಾಡೆ, ಸದಾನಂದ ದುಮಾಳೆ, ಸುವರ್ಣ ಪಟ್ಟಣ್ ಶೆಟ್ಟಿ, ದಿನೇಶ್ ಪಾಟೀಲ್, ಗಳತಗಾ ಶಾಖೆಯ ನಿರ್ದೇಶಕರಾದ ಅಲಗೌಡ ಪಾಟೀಲ್, ಬಾಬಾ ಸಾಬ್ ಜಾಧವ್, ಪವನ್ ಖೋತ್, ಶಿವಾನಂದ ಪಾಟೀಲ್, ಉಮೇಶ್ ಪಾಟೀಲ್, ಸಂಜಯ್ ಜಿಂಡ್ರಾಳೆ, ಅಶೋಕ್ ಪಾಟೀಲ್, ಮನೋಜ್ ಜೋಶಿ, ಪ್ರಕಾಶ್ ಪಾಟೀಲ್, ಶಿವಾನಂದ ಖೋತ್, ರೋಹಿತ್ ಕುರ್ಬರ್, ಕಲಗೌಡ ಪಾಟೀಲ್, ಡಾಕ್ಟರ್ ಎಂಆರ್ ಗಿಂಡೆ, ಸಾಗರ್ ಸಾಸನೆ ಸೇರಿದಂತೆ ಸಂಸ್ಥೆಯ ಸದಸ್ಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಶ್ರೀಕಾಂತ್ ಬನ್ನೆ ಕಾರ್ಯಕ್ರಮ ನಿರೂಪಿಸಿದ್ರು. ಧರಿಗೌಡ ಉಮಡಾಳೆ ಕೊನೆಯಲ್ಲಿ ವಂದನಾರ್ಪಣೆಗೈದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, NIPPANI.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV KANNADA YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.